ಕಳಪೆಗೆ ಇಬ್ಬರಿಗೂ ನಾಲ್ಕು ನಾಲ್ಕು ಓಟ್ ಬಂದಿದೆ BigBoss.
ಈ ಮನೆ ಎಲ್ಲ ರೂಲ್ಗಳನ್ನು ನಾನು ಬ್ರೇಕ್ ಮಾಡ್ತೀನಿ.
ವಿಕ್ರಮ್ ಅವ್ರಿಗೆ ಕೊಡ್ತಾ ಇದ್ದೀನಿ.
ಈ ವಾರ ನೋಡ್ತಿರೋ ತ್ರಿವಿಕ್ರಮ್ ತುಂಬಾ ಎಲ್ಲೋ ಲೋ ಆದಂಗೆ ನನಗನ್ನಿಸ್ತು. ಕಳಪೆ
ಕಳಪೆ ಕಳಪೆ ಚೈತ್ರಕ್ಕ.
ನನ್ನ ಕಳಪೆ ಕೊಡ್ಬೇಕು ಕೊಡು.
ಎಷ್ಟ್ ಸತಿ ಹೇಳ್ತೀಯ ಅದನ್ನ?
ಹೇಳ್ತಾ ಇರೋದು.
ಒಂದ್ಸತಿ ಹೇಳ್ದೆ ತಾನೆ?
ಹೊರಗಡೆ ಬರ್ತೀನಿ ನಾನು ಇವಾಗ.
ಅಷ್ಟೇ. ಏಯ್.
ಅಕ್ಕ, ಉತ್ತರ ಕೊಡ್ಲೇಬೇಡ ಅಕ್ಕ.
ನಂಗೆ ನಿಮ್ಮ ಉತ್ತರ ಬೇಡ, ದಯವಿಟ್ಟು ಕೂತ್ಕೊಳ್ಳಿ. ನಂಗೆ ಗೊತ್ತು ನೀವು ಯಾಕೆ ಈ ರೀತಿ ಟಾರ್ಗೆಟ್ ಮಾಡೇ ಕಳಪೆ ಕೊಡ್ತಾ ಇದ್ದೀರಿ ಅಂತ.
ನಾಳೆ ಆಚೆ ಬರೋ ತನಕ ಏನು ತಿನ್ನಲ್ಲ, ನೀನ್ ಕೊಟ್ಟರೆ ನಿರ್ಧಾರಕ್ಕೆ.
ಕಳಪೆಗೆ ಇಬ್ಬರಿಗೂ ನಾಲ್ಕು ನಾಲ್ಕು ಓಟ್ ಬಂದಿದೆ BigBoss.
ಈ ಮನೆ ಎಲ್ಲ ರೂಲ್ಗಳನ್ನು ನಾನು ಬ್ರೇಕ್ ಮಾಡ್ತೀನಿ.
ವಿಕ್ರಮ್ ಅವ್ರಿಗೆ ಕೊಡ್ತಾ ಇದ್ದೀನಿ.
ಈ ವಾರ ನೋಡ್ತಿರೋ ತ್ರಿವಿಕ್ರಮ್ ತುಂಬಾ ಎಲ್ಲೋ ಲೋ ಆದಂಗೆ ನನಗನ್ನಿಸ್ತು. ಕಳಪೆ
ಕಳಪೆ ಕಳಪೆ ಚೈತ್ರಕ್ಕ.
ನನ್ನ ಕಳಪೆ ಕೊಡ್ಬೇಕು ಕೊಡು.
ಎಷ್ಟ್ ಸತಿ ಹೇಳ್ತೀಯ ಅದನ್ನ?
ಹೇಳ್ತಾ ಇರೋದು.
ಒಂದ್ಸತಿ ಹೇಳ್ದೆ ತಾನೆ?
ಹೊರಗಡೆ ಬರ್ತೀನಿ ನಾನು ಇವಾಗ.
ಅಷ್ಟೇ. ಏಯ್.
ಅಕ್ಕ, ಉತ್ತರ ಕೊಡ್ಲೇಬೇಡ ಅಕ್ಕ.
ನಂಗೆ ನಿಮ್ಮ ಉತ್ತರ ಬೇಡ, ದಯವಿಟ್ಟು ಕೂತ್ಕೊಳ್ಳಿ. ನಂಗೆ ಗೊತ್ತು ನೀವು ಯಾಕೆ ಈ ರೀತಿ ಟಾರ್ಗೆಟ್ ಮಾಡೇ ಕಳಪೆ ಕೊಡ್ತಾ ಇದ್ದೀರಿ ಅಂತ.
ನಾಳೆ ಆಚೆ ಬರೋ ತನಕ ಏನು ತಿನ್ನಲ್ಲ, ನೀನ್ ಕೊಟ್ಟರೆ ನಿರ್ಧಾರಕ್ಕೆ.
ಕಳಪೆಗೆ ಇಬ್ಬರಿಗೂ ನಾಲ್ಕು ನಾಲ್ಕು ಓಟ್ ಬಂದಿದೆ BigBoss.
ಈ ಮನೆ ಎಲ್ಲ ರೂಲ್ಗಳನ್ನು ನಾನು ಬ್ರೇಕ್ ಮಾಡ್ತೀನಿ.
ವಿಕ್ರಮ್ ಅವ್ರಿಗೆ ಕೊಡ್ತಾ ಇದ್ದೀನಿ.
ಈ ವಾರ ನೋಡ್ತಿರೋ ತ್ರಿವಿಕ್ರಮ್ ತುಂಬಾ ಎಲ್ಲೋ ಲೋ ಆದಂಗೆ ನನಗನ್ನಿಸ್ತು. ಕಳಪೆ
ಕಳಪೆ ಕಳಪೆ ಚೈತ್ರಕ್ಕ.
ನನ್ನ ಕಳಪೆ ಕೊಡ್ಬೇಕು ಕೊಡು.
ಎಷ್ಟ್ ಸತಿ ಹೇಳ್ತೀಯ ಅದನ್ನ?
ಹೇಳ್ತಾ ಇರೋದು.
ಒಂದ್ಸತಿ ಹೇಳ್ದೆ ತಾನೆ?
ಹೊರಗಡೆ ಬರ್ತೀನಿ ನಾನು ಇವಾಗ.
ಅಷ್ಟೇ. ಏಯ್.
ಅಕ್ಕ, ಉತ್ತರ ಕೊಡ್ಲೇಬೇಡ ಅಕ್ಕ.
ನಂಗೆ ನಿಮ್ಮ ಉತ್ತರ ಬೇಡ, ದಯವಿಟ್ಟು ಕೂತ್ಕೊಳ್ಳಿ. ನಂಗೆ ಗೊತ್ತು ನೀವು ಯಾಕೆ ಈ ರೀತಿ ಟಾರ್ಗೆಟ್ ಮಾಡೇ ಕಳಪೆ ಕೊಡ್ತಾ ಇದ್ದೀರಿ ಅಂತ.
ನಾಳೆ ಆಚೆ ಬರೋ ತನಕ ಏನು ತಿನ್ನಲ್ಲ, ನೀನ್ ಕೊಟ್ಟರೆ ನಿರ್ಧಾರಕ್ಕೆ.
SSTV ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.